ಧ್ಯಾನದಿಂದ ಜ್ಞಾನ ಬಂತು, ಜ್ಞಾನದಿಂದ ವಿಜ್ಞಾನ ಬಂತು. ಹಾಗಾಗಿ ಧ್ಯಾನ ತುಂಬ ಪ್ರಯೋಜನ ಪ್ರತಿಯೊಬ್ಬರ ಜೀವನದಲ್ಲೂ.
ಹಾಯ್ ಹಲೋ ಸ್ನೇಹಿತರೆ, ಗುಡ್ ಮಾರ್ನಿಂಗ್. ಸೊ ನಿಮಗೆಲ್ರಿಗೂ ವಿಶ್ವ ಧ್ಯಾನ ದಿನದ ಶುಭಾಶಯಗಳು. ಸ್ನೇಹಿತರೆ, ಇವತ್ತು ನಮ್ಮ ವಿಶ್ವ ಧ್ಯಾನ ದಿನದ ಅಂಗವಾಗಿ ನಮ್ಮ ಹನುಮಂತೇಶ ಗುರುಗಳು ಧ್ಯಾನ, ಜ್ಞಾನ, ವಿಜ್ಞಾನದ ಬಗ್ಗೆ ಮಾಹಿತಿ ತಿಳಿಸ್ಕೊಡಲಿದ್ದಾರೆ. ಹಾಗೂ ಇವತ್ತು ನಮ್ಮ ಸಂಡೇ ವಾಕಿಂಗ್ನ ಶುರು ಮಾಡಿದ್ವಿ ನಮ್ಮ ಸಂತೋಷ್ ಬ್ರೋ ಹಾಗೂ ನಮ್ಮ ಹನುಮಂತೇಶ್ ಗುರುಗಳ ಜೊತೆಗೂಡಿ. ಒಳ್ಳೆ ತುಂಬ ಚೆನ್ನಾಗಿತ್ತು ಬೆಳಗ್ಗೆ ನೇಚರು. ಸೊ ಲಾಸ್ಟ್ ಸಂಡೇಗಿಂತ ಈ ಸಂಡೇ ತುಂಬ ಸ್ಪೆಸಿಫಿಕ್ ಆಗಿ ತುಂಬ ಚೆನ್ನಾಗಿತ್ತು. ಸ್ನೇಹಿತರೆ, ಇಂಗ್ಲೀಷ್ನಲ್ಲಿ ಒಂದು ಗಾದೆ ಇದೆ, ಅದನ್ನು ಬರೆದಿರೋ ಜಾನ್ ಸಿ ಮ್ಯಾಕ್ಸ್ವೆಲ್ ಅನ್ನೋರು. The secret of your success is found your daily routine. So you will never change your life until you change the habit you do daily. ಇಂಥ ಮೋಟಿವೇಶನಲ್ ಲೈನ್ಸ್ಗಳು ಸೊ ನಿಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ತರುತ್ತೆ ಅಂತ ಹೇಳ್ತಾ, ನಮ್ಮ ಹನುಮಂತೇಶ್ ಗುರುಗಳ ಬಗ್ಗೆ ಹೇಳ್ಬೇಕಂದ್ರೆ ಮೂಲತಃ ಶಿಕ್ಷಕ ವೃತ್ತಿಯವರವರು. So B A B Ed ಮುಗಿಸಿದ್ದಾರೆ. ಆನಂತರ ಆರ್ಟ್ ಆಫ್ ಲಿವಿಂಗ್ ಸಂಸ್ಥೆ happiness course, Y L T P course, S course, ಹೀಗೆ ಸುಮಾರು ಇಪ್ಪತ್ತೆಂಟು ವರ್ಷಗಳ ಕಾಲ ಅವರು ಸೇವೆಯನ್ನು ಸಲ್ಲಿಸ್ತಾ ಬರ್ತಾ ಇದ್ದಾರೆ. ಅವ್ರ ಜೊತೆ ನಾವು ಒಡನಾಟ ಬೆಳೆಸ್ಕೊಂಡಿರೋದು ನಮಗೆ ತುಂಬ ಖುಷಿ ಮತ್ತು ನಮಗೆ ಒಂದು ಅದೃಷ್ಟ ಅಂತ ಹೇಳ್ಬೋದು. ಸೊ ಅವರ ಜ್ಞಾನ ನಾನೊಬ್ಬನಿಗೆ ಸೀಮಿತವಾಗಿರಬಾರ್ದು ಅಂತ ಕೇಳ್ಕೊಂಡಾಗ ಸೊ ಅವರು ನಿಮ್ಮನ್ನೆಲ್ಲ ಉದ್ದೇಶಿಸಿ ಮಾತಾಡಿದಂಥ ಮಾತು ಇದು.
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಇವತ್ತು ನೋಡಿ ವಿಶ್ವ ಧ್ಯಾನ ದಿನ. ಧ್ಯಾನ ಪ್ರತಿಯೊಬ್ಬರ ಜೀವನದಲ್ಲೂ ಬಹಳ ಮುಖ್ಯ. ಧ್ಯಾನದಿಂದ ಜ್ಞಾನ ಬಂತು, ಜ್ಞಾನದಿಂದ ವಿಜ್ಞಾನ ಬಂತು. ಹಾಗಾಗಿ ಧ್ಯಾನ ತುಂಬ ಪ್ರಯೋಜನ ಪ್ರತಿಯೊಬ್ಬರ ಜೀವನದಲ್ಲೂ. ಮತ್ತು ನಮ್ಮ ಆರೋಗ್ಯಕ್ಕೆ ಕೂಡ ಧ್ಯಾನ ತುಂಬ ಹೆಲ್ಪ್ ಆಗುತ್ತೆ. ಆರು ಯೋಗ್ಯ ಆರೋಗ್ಯ, ಆರು ಪ್ಲಸ್ ಯೋಗ್ಯ ಆರೋಗ್ಯ. ಏನು ಆರನ್ನು ನಾವು ಯೋಗ್ಯವಾಗಿ ಇಟ್ಕೋಬೇಕು ಅಂದರೆ ನಮ್ಮ ಶರೀರ, ಉಸಿರಾಟ, ಮನಸ್ಸು, ಬುದ್ಧಿ, ನೆನಪುಗಳು ಮತ್ತು ನಮ್ಮ ಅಹಂಭಾವ, ಈ ಆತ್ಮ. ಈ ಆರನ್ನು ನಾವು ಸರಿಯಾಗಿ ಇಟ್ಕೊಂಡ್ರೆ ಅವನು ಸಂಪೂರ್ಣ ಆರೋಗ್ಯವುಳ್ಳ ವ್ಯಕ್ತಿ ಅಂತ ಹೇಳ್ಬೋದು. ಹಾಗಾಗಿ ವಿಶ್ವ ಧ್ಯಾನ ದಿವಸ ಎಲ್ಲ ಧ್ಯಾನ ಮಾಡಿ, ಯೋಗ ಮಾಡಿ, ಈ ಥರ ಬೆಳಗ್ಗೆ ವಾಕಿಂಗ್ ಮಾಡಿ, ಜಾಗಿಂಗ್ ಮಾಡಿ, ನಿಮ್ಮ ಆರೋಗ್ಯ ಮನಸ್ಸು ತುಂಬ ಚೆನ್ನಾಗಿರುತ್ತೆ. ಮತ್ತೊಬ್ಬರಿ ಮತ್ತೊಮ್ಮೆ ಎಲ್ರಿಗೂ ವಿಶ್ವ ಧ್ಯಾನ ದಿನದ ಶುಭಾಶಯಗಳು. ನಮಸ್ಕಾರ.
ಇವರು ನಮ್ಮ ಸಂತೋಷ್ ಬ್ರೋ ಅಂತ. ಸೊ ನಿಮಗೆ ಮುಂದಿನ ವಾರದಲ್ಲಿ ಇವ್ರ ಬಗ್ಗೆ ಪರಿಚಯ ಮಾಡಿಕೊಡ್ತೀನಿ. ಅದ್ರ ಜೊತೆಲೇ ನಿಮ್ಗೆ ಯಾರಿಗಾದ್ರೂ ಸೊ ಆರ್ಟ್ ಆಫ್ ಲಿವಿಂಗ್ ಸಂಸ್ಥೆಯ Y L T P S course, S course ಹಾಗೂ ಹ್ಯಾಪಿನೆಸ್ ಪ್ರೋಗ್ರಾಮ್ ಬಗ್ಗೆ ಏನಾದರೂ ನಿಮಗೆ ಮಾಹಿತಿ ಬೇಕಂತಂದರೆ, ಅದರ ಕ್ಲಾಸ್ ಬೇಕಂದರೆ ಆಫ್ಲೈನ್, ಆನ್ಲೈನ್, ಸೊ ದಯವಿಟ್ಟು ನಮ್ಮ ಹನುಮಂತೇಶ್ ಗುರುಗಳನ್ನ ಕಾಂಟ್ಯಾಕ್ಟ್ ಮಾಡಿ. ಸೊ ಹಾಗೆ ಕಗ್ಗಲಿಪುರ ಕಡೆ ಬಂದ್ವಿ. ಸೊ ಹಾಗೆ ಮುಂದೆ ಬಂದು ಸೊ ಅಲ್ಲಿ ಟಿಫನ್ ಮಾಡೋಣ ಅಂದ್ಬಿಟ್ಟು ಬೆಳಿ ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್ ಎಸ್ ಎಲ್ ವಿ ಹೋಟೆಲ್ಗೆ ಬಂದ್ವಿ. ಬಿಸಿ ಬಿಸಿ ಇಡ್ಲಿ ಇತ್ತು, ಸೊ ತುಂಬ ಚೆನ್ನಾಗಿತ್ತು. ನೀವೇನಾದರೂ ಕಗ್ಗಲಿಪುರ ಕಡೆ ಬಂದರೆ ದಯವಿಟ್ಟು ಈ ಹೋಟೆಲ್ನ ವಿಸಿಟ್ ಮಾಡಿ ಅಂತ ಹೇಳ್ತಾ, ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಸೊ ಮುಂದಿನ ವಿಡಿಯೋ ಸೊ ನಿಮಗೆ ಫಸ್ಟ್ ಬರಬೇಕಂದ್ರೆ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. So take care, bye, see you on next video.